Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳ ರಿಕ್ವೆಸ್ಟ್ ಮೇರೆಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು KCET counselling ಯಾವ ರೀತಿ ಇರುತ್ತೆ, ಆಮೇಲೆ NEET UG counselling ಯಾವ ರೀತಿ ಇರುತ್ತೆ, ಎರಡು ಒಂದರಲ್ಲಿ ಅಂದರೆ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ, ಮಾಕ್ ಅಲಾಟ್ಮೆಂಟ್ ಅಂದರೆ ಏನು, ರಿಯಲ್ ಅಲಾಟ್ಮೆಂಟ್ ಅಂದರೆ ಏನು, ಆಮೇಲೆ KCETಯ ಕೋರ್ಸ್ಗಳಾದಂಥ ಇಂಜಿನಿಯರಿಂಗ್ ಆಗಿರಲಿ, ಬಿ ಫಾರ್ಮಾ, ಡಿ ಫಾರ್ಮಾ ಹಾಗೂ ವೆಟರ್ನರಿ, ಆಮೇಲೆ ನರ್ಸಿಂಗ್ ಆಗಿರಲಿ, ಈ ರೀತಿ ಕೋರ್ಸ್ಗಳು, ಅದರಂತೆ ನೀಟ್ ಕೋರ್ಸ್ಗಳಾದಂಥ MBBS, BDS, BMS, BHMS ಇದನ್ನು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಒಂದು ವಿವರಣೆಯೊಂದಿಗೆ ಈ ಒಂದು ವಿಡಿಯೋ ಇದೆ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ KCET ಹಾಗೂ ನೀಟ್ ಅಪ್ಡೇಟ್ಗಳು ಮುಂದೆ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಓಕೆ, ಇಲ್ಲಿ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಗಿರುವಂಥ ಡೌಟ್, ಯಾವ ರೀತಿ ಒಂದು ಕಾಲೇಜುಗಳನ್ನು ಹಾಕಬೇಕಾಗತ್ತೆ, ಯಾವ ರೀತಿ ಒಂದು ಕಾಲೇಜುಗಳನ್ನು ಸೆಲೆಕ್ಟ್ ಆಗುತ್ತೆ, ಮಾಕ್ ಅಲಾಟ್ಮೆಂಟ್ ಅಂದ್ರೇನು, ರಿಯಲ್ ಅಲಾಟ್ಮೆಂಟ್ ಅಂದ್ರೆ ಹಂತ ಒಂದಾಗಿ ತಿಳಿದುಕೊಳ್ಳಿ. ಮೊದಲನೇದಾಗಿ ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಟೋಟಲ್ ಆಗಿ ಎರಡೂ ಕೂಡ ಜಾಯಿಂಟ್ ಇರುತ್ತೆ ಅಂತ ತಿಳಿಸಿದ್ದಾರೆ. KCET ಹಾಗೂ NEET ಎರಡೂ ಕೂಡ ಒಂದರಲ್ಲೇ ಕೌನ್ಸಿಲಿಂಗ್ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಕ್ವಾಲಿಫೈಡ್ ಆಗಿರ್ತೀರಾ ಅವರಿಗೆ ಮಾತ್ರ ನೀಟಲ್ಲಿ ಇದರಲ್ಲಿ ಎಲಿಜಿಬಲ್ ಮಾಡಿರ್ತಾರೆ. ನೀಟ್ ಕ್ವಾಲಿಫೈಡ್ ಮಾರ್ಕ್ಸ್ ಅಂತ ಇರುತ್ತೆ. ಆ ಒಂದು ಕ್ವಾಲಿಫೈಡ್ ಮಾರ್ಕ್ಸ್ ಇದ್ದವರಿಗೆ ಮಾತ್ರ ಇದರಲ್ಲಿ KCETಲಿ ಲಿಂಕ್ ಮಾಡೋಕೆ ಒಂದು ಅವಕಾಶ ಕೊಡ್ತಾರೆ. ಲಿಂಕ್ ಆಲ್ರೆಡಿ ಮಾಡ್ತೀರಾ, ಮಾಡಿದ ತಕ್ಷಣ, ಲಿಂಕ್ ಮಾಡಿದ ತಕ್ಷಣ ನಿಮಗೆ ಒಂದು ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ, ಒಂದು KCETಯ ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ. ಅದರಲ್ಲಿ ನಿಮ್ಮ ಎಲ್ಲ ದಾಖಲಾತಿಗಳ ಬಗ್ಗೆ ಇಲ್ಲಿ ಇರುವಂಥ ಮಾಹಿತಿಗಳು, ನಿಮ್ಮ ಎಲ್ಲ ರಿಸರ್ವೇಷನ್ಗಳ ಬಗ್ಗೆ ಮಾಹಿತಿ ಅದರಲ್ಲಿರುತ್ತೆ. ಆ ಒಂದು ವೆರಿಫಿಕೇಷನ್ ಸ್ಲಿಪ್ಪನ್ನು ಯೂಸ್ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ. ಆಪ್ಷನ್ ಎಂಟ್ರಿ ಮಾಡುವಾಗ ನೀವು ಆ ಒಂದು ಸೀಕ್ರೆಟ್ ಕೀ ಅಂತ ಕೊಟ್ಟಿರ್ತಾರೆ, ಆ ಒಂದು ಸೀಕ್ರೆಟ್ ಕೀಯನ್ನು ಯೂಸ್ ಮಾಡಿಕೊಂಡು ಒಂದು ಹೊಸದಾಗಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಆ ಒಂದು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಆಪ್ಷನ್ ಎಂಟ್ರಿ ಮಾಡೋದು ಹೇಗೆ ಅಂದರೆ, ಆಪ್ಷನ್ ಎಂಟ್ರಿನೂ ಲಾಗಿನ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಮುಂದುಗಡೆ ಎಲ್ಲ ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಅದರಲ್ಲಿ engineering, BDS, MBBS, nursing, veterinary ಈ ರೀತಿ ಎಲ್ಲ ಕೋರ್ಸ್ಗಳ ಬಗ್ಗೆ ಆಪ್ಷನ್ ಎಂಟ್ರಿ ನಿಮ್ಮ ಮುಂದೆ ಓಪನ್ ಆಗುತ್ತೆ. ಆ ವೇಳೆಯಲ್ಲಿ ನಿಮಗೆ ಆಸಕ್ತಿ ಇರುವಂಥ ಕಾಲೇಜುಗಳ ಲಿಸ್ಟನ್ನು ನೀವು ನಿಮ್ಮ ಹೆಸರನ್ನು ಅದರಲ್ಲಿ ನೀವು ಎಂಟರ್ ಮಾಡ್ತಾ ಹೋಗಬೇಕಾಗತ್ತೆ. ಸೀರಿಯಲ್ ವೈಸ್ ಎಂಟರ್ ಮಾಡಬೇಕಾಗತ್ತೆ. ಸೀರಿಯಲ್ ವೈಸ್ ಅಂದರೆ ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ನೀಟಲ್ಲಿ ಉತ್ತಮವಾದಂಥ ಕ್ವಾಲಿಫೈಡ್ 650+ ಮಾರ್ಕ್ಸ್ ತೆಗೆದುಕೊಂಡು ಈ ಒಂದು KCET ಮುಖಾಂತರ ಇಲ್ಲಿ ನೀಟ್ ಆಪ್ಷನ್ ಎಂಟ್ರಿ ಮಾಡಲು ಲಾಗಿನ್ ಮಾಡಿರ್ತಾರೆ. ಅವರು ಮೆಡಿಕಲ್ ಕಾಲೇಜುಗಳನ್ನು ಮೊದಲೇ ಹಾಕಿ ಆಮೇಲೆ ಬೇರೆ ಕಾಲೇಜ್ ಹಾಕ್ಬೋದು. ಓಕೆ, ಮೆಡಿಕಲ್ ಕಾಲೇಜ್ಗಳು ಇಂಟ್ರೆಸ್ಟ್ ಇದ್ದರೆ ಮೊದಲು ಏನು ಮಾಡ್ಬೋದು, ಅವರು ಮೆಡಿಕಲ್ ಕಾಲೇಜುಗಳನ್ನು ಹಾಕ್ಬೋದು. ಆಮೇಲೆ ಇಂಜಿನಿಯರಿಂಗ್ ಇಂಟ್ರೆಸ್ಟ್ ಇದ್ದರೆ ಇಂಜಿನಿಯರಿಂಗ್ ಕಾಲೇಜ್ಗಳು ಹಾಕ್ಬೋದು. ಆಮೇಲೆ ಕೆಳಗಡೆ BDS interest ಇದ್ದರೆ ಇಂಜಿನಿಯರಿಂಗ್ ಕೆಳಗಡೆ ನೀವು BDS ಕಾಲೇಜುಗಳನ್ನು ಕೂಡ ಹಾಕ್ಬೋದು. ಇದಕ್ಕೆ ಯಾವುದೇ ರೀತಿಯ ಲಿಮಿಟ್ಸ್ ಇರೋದಿಲ್ಲ. ಇಷ್ಟೇ ಕಾಲೇಜುಗಳು ಹಾಕಬೇಕು, 10 ಕಾಲೇಜುಗಳು ಹಾಕಬೇಕು, 20 ಕಾಲೇಜುಗಳು ಹಾಕಬೇಕು, ನೀವು ಯಾವುದೇ ಒಂದು ಕೋರ್ಸಲ್ಲಿ 20 ಕಾಲೇಜುಗಳು ಹಾಕಬೇಕು, ಈ ರೀತಿ ಇರೋದಿಲ್ಲ. ಇದರಲ್ಲಿ ಅನ್ಲಿಮಿಟೆಡ್ ಎಷ್ಟೇ ಆದ್ರೂ ಕಾಲೇಜುಗಳನ್ನು ಅಲ್ಲಿ ಆಪ್ಷನಲ್ಲಿ ಹಾಕ್ಬೋದು.
ಆದರೆ ಒಂದು ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ, ಯಾವ ಒಂದು ಕಾಲೇಜಿಗೆ ನೀವು ಹೋಗಬೇಕಾಗಿದೆ, ಈ ಒಂದು ಕಾಲೇಜ್ ಅಲಾಟ್ ಆದರೆ ನಾನು ಹೋಗೇ ಹೋಗ್ತೀನಿ ಅನ್ನುವಂಥ ಕಾಲೇಜುಗಳಿಗೆ ಮಾತ್ರ ಅಲ್ಲಿ ಎಂಟ್ರ್ ಮಾಡಬೇಕು. ಒಂದು ವೇಳೆ ಅದು ಅಲಾಟ್ ಆದರೆ ನೀವು ಕಂಪಲ್ಸರಿಯಾಗಿ ಹೋಗಬೇಕಾಗತ್ತೆ. ಸೀಟ್ ಕ್ಯಾನ್ಸಲೇಷನ್ ಕೂಡ ಅವಕಾಶ ಇರುತ್ತೆ. ಆದರೂ ನೀವೇನು ಮಾಡಬೇಕು, ನಿಮಗೆ ಯಾವ ಕಾಲೇಜಿಗೆ ಹೋಗಬೇಕಾಗಿದೆ ಅವೆಲ್ಲ ಅವೇ ಆಪ್ಷನ್ ಎಂಟ್ರಿಯಲ್ಲಿ ಮಾಡಬೇಕಾಗತ್ತೆ. ಓಕೆ, ಈ ರೀತಿ ಮೆಡಿಕಲ್ ಮೊದಲು ಎಂಟ್ರ್ ಮಾಡಿ, ಇಂಜಿನಿಯರಿಂಗ್ ಆಮೇಲೆ ಎಂಟ್ರ್ ಮಾಡಿ, ವೆಟರ್ನರಿ ಎಂಟ್ರ್ ಮಾಡಿ, ನರ್ಸಿಂಗ್ ಎಂಟ್ರ್ ಮಾಡಿ, ಅಗ್ರಿ ಎಂಟ್ರ್ ಮಾಡಿ, ಈ ರೀತಿ ನಿಮ್ಮ ಆಸಕ್ತಿ ತಕ್ಕಂತೆ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ. ಓಕೆ, ಈ ರೀತಿ ಆಪ್ಷನ್ ಎಂಟ್ರಿ ಇರುತ್ತೆ. ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಮತ್ತೆ ನಾವು ಕಾಲೇಜ್ ಹೋಗಿ ಮೀಟ್ ಆಗಬೇಕಾಗತ್ತಾ, ಕಾಲೇಜ್ ಹೋಗಿ ಮೀಟ್ ಆಗಿ ಅಲ್ಲಿಂದ ಏನಾದರೂ ಆ ಫಾರ್ಮ್ ತೆಗೆದುಕೊಂಡು ಬರಬೇಕಾಗತ್ತಾ? ಈ ರೀತಿ ಯಾವುದೇ ರೀತಿಯಲ್ಲಿ ವರಿ ಇರೋದಿಲ್ಲ. ಡೈರೆಕ್ಟಾಗಿ ಎಲ್ಲವೂ ಆನ್ಲೈನಲ್ಲೇ ಮುಗಿಯುತ್ತೆ. ಟೋಟಲ್ ಪ್ರೊಸೀಜರ್ ನಿಮ್ಮದು ಕಂಪ್ಲೀಟಾಗಿ ಆನ್ಲೈನಲ್ಲೇ ಮುಗಿಯುತ್ತೆ. ಆನ್ಲೈನಲ್ಲಿ ಮುಗಿದ ತಕ್ಷಣ ಕೊನೆಯದಲ್ಲಿ ನಿಮ್ಮ ಒಂದು ಅಡ್ಮಿಷನ್ ಆರ್ಡರ್ ಬರುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡು ನೀವು ಅಡ್ಮಿಷನ್ ಮಾಡೋದಿರುತ್ತೆ. ಇಲ್ಲಿ ನೋಡಿ, ಆಪ್ಷನ್ ಎಂಟ್ರಿ ನೀವು ಆಲ್ರೆಡಿ ಈಗ ಈ ಒಂದು ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡ್ತೀರಾ. ಆಪ್ಷನ್ ಎಂಟ್ರಿ ಆದ ತಕ್ಷಣ ಒಂದು ದಿವಸ ಅಥವಾ 2 ದಿವಸ ನಿಮ್ಮ ಕಾಲಾವಕಾಶ ಇರುತ್ತೆ. ಆ ಒಂದು ವೇಳೆಯಲ್ಲಿ ಒಂದು ಮಾಕ್ ಅಲಾಟ್ಮೆಂಟ್ ಅಂತ ಬಿಡ್ತಾರೆ. ಮಾಕ್ ಅಲಾಟ್ಮೆಂಟ್ ಅಂದರೆ ಏನು, ಇದು ಕೂಡ ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಮಾಕ್ ಅಲಾಟ್ಮೆಂಟ್ ಅಂದರೆ ಯಾವ ಕಾಲೇಜ್ ನಿಮಗೆ ಅಲಾಟ್ ಆಗಬಹುದು ಅನ್ನೋ ಬಗ್ಗೆ ಒಂದು ಇನ್ಫಾರ್ಮೇಷನ್ ಮೊದಲು ನಿಮಗೆ ಕಳಿಸ್ತಾರೆ, ಒಂದು ಸೆಂಡ್ ಮಾಡ್ತಾರೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಕೂಡ ಬರುತ್ತೆ, ಆದರೆ ಅದು ರಿಯಲ್ ಅಲಾಟ್ಮೆಂಟ್ ಆಗಿರೋದಿಲ್ಲ. ಮಾಕ್ ಅಲಾಟ್ಮೆಂಟಲ್ಲಿ ನಿಮ್ಗೆ ಯಾವ್ದು ಕಾಲೇಜ್ ಸಿಗಬಹುದು ಅಷ್ಟೇ ಇರುತ್ತೆ. ಆ ಸಿಗಬಹುದು ಅನ್ನುವಂಥ ಕಾಲೇಜ್ಗಳನ್ನು ಆಪ್ಷನ್ ಎಂಟ್ರಿ ಚೇಂಜಸ್ ಕೂಡ ಮಾಡೋದು ಅವಕಾಶ ಕೊಟ್ಟಿರ್ತಾರೆ. ಚೇಂಜಸ್ ಅಂದರೆ 1ನೇ ಕಾಲೇಜಿಗೆ ನೀವು 3ನೇ ಕಾಲೇಜ್ ಹಾಕೋಬೋದು, 5ನೇ ಕಾಲೇಜಿಗೆ ನೀವು 10ನೇ ಕಾಲೇಜ್ ಹಾಕೋಬೋದು, ಅಥವಾ ನೀವು ಬೇಡ ಆಗಿರುವಂಥ ಕಾಲೇಜ್ಗಳು ನಾನು ಹೋಗೋದಿಲ್ಲ, ಈ ಕಾಲೇಜ್ ಅಲಾಟ್ ಆದರೂ ಕೂಡ ನಾನು ಈ ಕಾಲೇಜಿಗೆ ಹೋಗೋದಿಲ್ಲ ಅಂತ ಇದ್ದಲ್ಲಿ ನೀವು ಡಿಲೀಟ್ ಕೂಡ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ ಆ ಒಂದು ವೇಳೆಯಲ್ಲಿ. ಓಕೆ, ಮಾಕ್ ಅಲಾಟ್ಮೆಂಟ್ ಅಂದರೆ ನಿಮ್ಮ ಒಂದು ರಿಸರ್ವೇಷನ್ ಪ್ರಕಾರ ನಿಮ್ಮ ಒಂದು ಆಪ್ಷನ್ ಎಂಟ್ರಿ ಕನ್ಸಿಡರ್ ಮಾಡಿ ಅದರಲ್ಲಿ ನಿಮ್ಗೆ ಯಾವ್ದು ಕಾಲೇಜ್ ಅಲಾಟ್ ಆಗ್ಬೋದು ಅನ್ನೋ ಬಗ್ಗೆ ಒಂದು ರಿಯಲ್ ಒಂದು ಮಾಕ್ ಅಲಾಟ್ಮೆಂಟ್ ಆಗಿ ಒಂದು ರಿಸಲ್ಟಲ್ಲಿ ತೋರಿಸುತ್ತೆ. ನೀವು ಆಮೇಲೆ ಎಡಿಟ್ ಕೂಡ ಮಾಡ್ಕೋಬೋದು, ಚೇಂಜಸ್ ಕೂಡ ಮಾಡ್ಕೋಬೋದು, ಅಲ್ಟರ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಎಲ್ಲವನ್ನು ಮಾಡ್ತೀರ. ಮಾಡಿದ ತಕ್ಷಣ ನಿಮಗೆ ಮತ್ತೆ ಒಂದು 2 ದಿವಸ ಅಥವಾ 3 ದಿವಸ ಕಾಲಾವಕಾಶದಲ್ಲಿ ಅದರ ಹಂತ ಹಂತವಾಗಿ ಸಮಯವಿರುತ್ತೆ. ಆ ಒಂದು ಸಮಯದಲ್ಲಿ ಅವರು ರಿಯಲ್ ಅಲಾಟ್ಮೆಂಟ್ ಅಂತ ಬಿಡ್ತಾರೆ. ಇದು ಟೋಟಲಾಗಿ ಎಲ್ಲ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ನಿಮ್ಮ ಎಲ್ಲ ಕೋರ್ಸ್ಗಳು ಕೂಡ ಇದೇ ರೀತಿ ಆಪ್ಷನ್ ಇರುತ್ತೆ. ಅದೇ ಕಾರಣಕ್ಕಾಗಿ ನಾನು ಯಾವುದೇ ರೀತಿಯ ಒಂದು ಸಪ್ರೇಟಾಗಿ ಕೋರ್ಸ್ ತೆಗೆದುಕೊಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಕಾಮನ್ ಆಗಿ ಹೇಳ್ತಾ ಇದ್ದೇನೆ. ಇದು ಮೆಡಿಕಲ್ ಆಗಿರಲಿ, ಡೆಂಟಲ್ ಆಗಿರಲಿ, BDS ಆಗಿರಲಿ, ನರ್ಸಿಂಗ್ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಯಾವುದೇ ಆಗಿರಲಿ, ಆ ಎಲ್ಲ ಕೋರ್ಸಿಗೂ ಕೂಡ ಕಾಮನ್ ಆಗಿ ಆಪ್ಷನ್ ಎಂಟ್ರಿ ಈ ರೀತಿ ಇರುತ್ತೆ. ಮಾಕ್ ಅಲಾಟ್ಮೆಂಟ್ ಆದ ನಂತರ ರಿಯಲ್ ಅಲಾಟ್ಮೆಂಟ್ ಆಗುತ್ತೆ. ರಿಯಲ್ ಮಾಕ್ ಅಲಾಟ್ಮೆಂಟ್ ಆದ ನಂತರ ನೀವು ಅಲ್ಟರ್, ಡಿಲೀಟ್ ಅಥವಾ ಏನಾದರೂ ಮಾಡ್ಕೊಂಡಿರ್ತೀರ. ಅಂದರೆ ಬೇಕಾಗಿರುವಂಥ ಕಾಲೇಜ್ಗಳು ಇಟ್ಕೊಂಡು ನೀವು 1ನೇ ಕಾಲೇಜಿಗೆ 5ನೇ ಕಾಲೇಜ್, 5ನೇ ಕಾಲೇಜು 1ನೇ ಕಾಲೇಜ್ ಈ ರೀತಿ ಮಾಡ್ಕೊಂಡಿರ್ತೀರ. ಆಮೇಲೆ ನಿಮ್ಮ ರಿಯಲ್ ಅಲಾಟ್ಮೆಂಟ್ ರಿಸಲ್ಟ್ ಅಂತ ಬರುತ್ತೆ. ರಿಯಲ್ ಅಲಾಟ್ಮೆಂಟ್ ಇದು ಫಸ್ಟ್ ರೌಂಡ್ ಬಗ್ಗೆ ತಿಳಿಸ್ತಾ ಇದ್ದೇನೆ ನಾನು. ಫಸ್ಟ್ ರೌಂಡ್ ಬಗ್ಗೆ, ಸೆಕೆಂಡ್ ರೌಂಡ್ ಬಗ್ಗೆ ಮತ್ತೆ ಚೇಂಜಸ್ ಇರುತ್ತೆ, ಅದು ಆಮೇಲೆ ನೆಕ್ಸ್ಟ್ ಆಮೇಲೆ ತಿಳಿಸ್ತೀನಿ. ಈ ರೀತಿ ಇರುತ್ತೆ. ಆಮೇಲೆ ರಿಯಲ್ ಅಲಾಟ್ಮೆಂಟ್ ಆದ ತಕ್ಷಣ ನಿಮಗೆ ಸಿಕ್ಕಿರುವಂಥ ಕಾಲೇಜ್ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಯಾವ ಒಂದು ಕೆಟಗರಿ ಅಲಾಟ್ ಆಗಿದೆ, ಯಾವ SNQ ಆಗಿದೆಯಾ, ಅಥವಾ ನಿಮಗೆ ಯಾವ ಒಂದು ಕೆಟಗರಿ ಅಂಡರ್ ಒಳಗಡೆ ಇದು ನಿಮಗೆ ಅಲಾಟ್ ಆಗಿದೆ. ಈ ಒಂದು ಕಾಲೇಜ್ ನಿಮಗೆ ಆಸಕ್ತಿ ಇದ್ದರೆ ನೋಡಿ, ನಿಮಗೆ ಮಾಕ್ ಅಲಾಟ್ಮೆಂಟ್ ಅಂದರೆ ಸಂಕ್ಷಿಪ್ತ ಮಾಹಿತಿ ಗೊತ್ತಾಗಿದೆ. ರಿಯಲ್ ಅಲಾಟ್ಮೆಂಟಿಗೆ ಬಂದಿದೆ ಅಂತ ತಿಳ್ಕೊಳ್ಳೋಣ. ರಿಯಲ್ ಅಲಾಟ್ಮೆಂಟಲ್ಲಿ ನಿಮ್ಮ ಯಾವುದು ಕಾಲೇಜ್ ಸಿಕ್ಕಿದೆ ಅನ್ನೋ ಬಗ್ಗೆ ಒಂದು ಆರ್ಡರ್ ಕಾಪಿ ಬಂದಿರುತ್ತೆ, ಒಂದು ಬ್ರೀಫ್ ಇನ್ಫಾರ್ಮೇಷನ್ ಜೊತೆಗೆ ಒಂದು ರಿಸಲ್ಟ್ ಕಾಪಿ ಬಂದಿರುತ್ತೆ. ಆ ಒಂದು ರಿಸಲ್ಟ್ ಕಾಪಿ ನಿಮ್ಮಲ್ಲಿ ಇಟ್ಕೊಂಡು ನೀವು ಆಮೇಲೆ ಚಾಯ್ಸ್ ಮಾಡಬೇಕಾಗತ್ತೆ. ಹಂತ ಹಂತವಾಗಿ ತಿಳಿಸ್ತಾ ಇದ್ದೀನಿ ನಾನು, ಅದ್ರ ಬಗ್ಗೆ ಸ್ವಲ್ಪ ಗಮನವಹಿಸಿ. ಮೊದಲು ಆಪ್ಷನ್ ಎಂಟ್ರಿ ಮಾಡ್ತೀರಾ, ಆಮೇಲೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ. ಮಾಕ್ ಅಲಾಟ್ಮೆಂಟ್ ಆದ ನಂತರ ಅಲ್ಟರ್ ಡಿಲೀಟ್ ಮಾಡಿಫೈ ಮಾಡ್ತೀರಾ, ಆಮೇಲೆ ರಿಯಲ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ. ರಿಯಲ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ತಕ್ಷಣ ನೀವೊಂದು ರಿಯಲ್ ಅಲಾಟ್ಮೆಂಟ್ ರಿಸಲ್ಟನ್ನು ಆ ಒಂದು ರಿಯಲ್ ಅಲಾಟ್ಮೆಂಟ್ ರಿಸಲ್ಟಿಗೆ ನಿಮಗೆ 4 ಆಪ್ಷನ್ಸ್ಗಳನ್ನು ಕೊಡ್ತಾರೆ, 4 ಚಾಯ್ಸ್ ಕೊಡ್ತಾರೆ. ಚಾಯ್ಸ್ ನಂಬರ್ 1, 2, 3, 4 ಅಂತ 4 ಚಾಯ್ಸ್ ಕೊಡ್ತಾರೆ. ಒಂದು ಚಾಯ್ಸ್ ನಂಬರ್ 1 ಅಂದರೆ ನಿಮಗೆ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇದೆ, ನಾನು ಅಡ್ಮಿಷನ್ ತೆಗೆದುಕೊಳ್ತೀನಿ ಅಂತ ಇದ್ದಲ್ಲಿ ಚಾಯ್ಸ್ 1 ಆಯ್ಕೆ ಮಾಡ್ಕೋಬೇಕಾಗತ್ತೆ. ನಮಗೆ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇದೆ, ಆದರೆ ನಾವು ಮುಂದಿನ ರೌಂಡಲ್ಲಿ ಭಾಗವಹಿಸುವ ಒಂದು ಆಸಕ್ತಿ ಹೊಂದಿದ್ದೇನೆ ಅಂತ ಇದ್ದಲ್ಲಿ ಚಾಯ್ಸ್ 2 ಮಾಡ್ಕೋಬೇಕಾಗತ್ತೆ. ಅದರಂತೆ ನಮಗೆ ಮೊದಲನೇ ರೌಂಡಲ್ಲಿ ಸಿಕ್ಕಿರುವಂಥ ಈ ಸೀಟ್ ನಮಗೆ ಆಸಕ್ತಿ ಇಲ್ಲ, ಆದರೆ ನಾನು ನೆಕ್ಸ್ಟ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೇನೆ ಅಂತ ಇದ್ದಲ್ಲಿ ಚಾಯ್ಸ್ 3 ಮಾಡ್ಕೋಬೇಕಾಗುತ್ತೆ. ನಾನು KCET ಅಂತ ಯಾವುದೇ ರೀತಿಯ ಒಂದು ಕೌನ್ಸಿಲಿಂಗ್ಗೆ ನನಗೆ ಯಾವುದೇ ರೀತಿಯ ಸೀಟೇ ಬೇಡ ಅಂತ ಇದ್ದಲ್ಲಿ ಚಾಯ್ಸ್ 4 ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆ ವೇಳೆಯಲ್ಲಿ ಹಂತ ಹಂತವಾಗಿ ತಿಳಿಸ್ತೇನೆ. ಬ್ರೀಫ್ ಇನ್ಫಾರ್ಮೇಷನ್ ನಿಮಗೂ ಇದ್ರ ಬಗ್ಗೆ ಸ್ವಲ್ಪ ಗಮನವಿರಲಿ. ಓಕೆ, ಆ ಹಂತದಲ್ಲಿ ಅಂದರೆ ಆ ಒಂದು ಚಾಯ್ಸ್ ಎಂಟ್ರಿ ಬಿಟ್ಟಾಗ ಅದು ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಏನಿಲ್ಲ ಅದರ ಬಗ್ಗೆ ನಿಮಗೆ ಹಂತ ಹಂತವಾಗಿ ಆ ಒಂದು ವೇಳೆಯಲ್ಲೇ ತಿಳಿಸ್ಬೇಕು. ಓಕೆ, ಆ ಒಂದು ವೇಳೆಯಲ್ಲಿ ಮತ್ತೆ ತಿಳಿಸ್ತೀನಿ ಕೂಡ. ಎಷ್ಟು ನಿಮ್ಮ ಒಂದು ಈ ರೀತಿ ಚಾಯ್ಸಸ್ ಇರುತ್ತೆ. ಚಾಯ್ಸ್ ಆದ ನಂತರ ಪೇಮೆಂಟ್ ಒಂದು ಆಪ್ಷನ್ ಇರುತ್ತೆ. ಚಾಯ್ಸ್ ನೀವು ಮಾಡಿದ ತಕ್ಷಣ ಅವರು ಅಡ್ಮಿಷನ್ ಒಂದು ಚಲನ್ ಕಾಪಿ ಡೌನ್ಲೋಡ್ಗೆ ಒಂದು ಅವಕಾಶ ಕೊಡ್ತಾರೆ. ಚಲನ್ ಡೌನ್ಲೋಡ್ ಮಾಡೋದಿರುತ್ತೆ. ಚಲನ್ ಡೌನ್ಲೋಡ್ ಮಾಡಿ ನೀವು ಬ್ಯಾಂಕಲ್ಲಿ, ನಿಮ್ಮ ಒಂದು ರಾಷ್ಟ್ರೀಕೃತ ಬ್ಯಾಂಕಲ್ಲಿ, ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ನೀವು ಅದನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ಆ ಒಂದು ಪೇಮೆಂಟ್ ಅವರಿಗೆ ಸಕ್ಸಸ್ಫುಲ್ ಆಗಿ ಕನ್ಸಿಡರ್ ಅವರಿಗೆ ತಲುಪಿದ ತಕ್ಷಣ ಅವರು ಅವರ ಕಡೆ ಅಂತ ಒಂದು ಅಡ್ಮಿಷನ್ ಆರ್ಡರ್ ಅಂತ ಅವರು ಬಿಡ್ತಾರೆ. ಅದೇ ಒಂದು ಲಾಗಿನಲ್ಲೇ ನೀವು ಅಡ್ಮಿಷನ್ ಆರ್ಡರ್ ಕೂಡ ಡೌನ್ಲೋಡ್ ಮಾಡಿಕೊಳ್ಳೋರಾಗ್ತಾರೆ. ಇದು ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ಕೂಡ ಇದೇ ರೀತಿ. ಓಕೆ, ಆ ಒಂದು ಅಡ್ಮಿಷನ್ ಆರ್ಡರನ್ನು ತೆಗೆದುಕೊಂಡು ನಿಮಗೆ ರಿಲೇಟೆಡ್ ಆಗಿರುವಂಥ ಎಲ್ಲ ಡಾಕ್ಯುಮೆಂಟ್ಸ್ಗಳು, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳಿಗೆ ಅವಶ್ಯಕತೆ ಇದೆ ಅದರ ಬಗ್ಗೆ ಕೂಡ ಅಪ್ಡೇಟ್ ನೆಕ್ಸ್ಟ್ ತಿಳಿಸ್ತೀನಿ.
ಆಲ್ರೆಡಿ ನಿಮ್ಮಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ನ ವೆರಿಫೈ ಮಾಡ್ಕೊಂಡಿದ್ದೀರಾ, ಯಾವೆಲ್ಲ ಮೂಲ ದಾಖಲಾತಿಗಳಿವೆ ಅದನ್ನೇ ಅಥವಾ 3 ಅಥವಾ 4 5 ಸೆಟ್ ಜೆರಾಕ್ಸ್ ಮಾಡ್ಕೊಳ್ಳೋದಿರುತ್ತೆ. ಆಮೇಲೆ ಅದಕ್ಕೆ ಗೆಜೆಟೆಡ್ ಆಫೀಸರ್ಗಿಂತ ಸಹಿ ಮಾಡಿಸೋದಿರುತ್ತೆ. ಆ ಒಂದು ಎಲ್ಲ ಸಹಿ ಮಾಡಿಸಿ ಎಲ್ಲ ಅಡ್ಮಿಷನ್ ಆರ್ಡರ್ ಏನು ಮಾಡಬೇಕು ತೆಗೆದುಕೊಂಡು ನೀವು ಯಾವ ಸಿಕ್ಕಿರುವಂಥ ಕಾಲೇಜಿಗೆ, ನಿಮಗೆ ಆಸಕ್ತಿ ಇರುವಂಥ ಕಾಲೇಜಿಗೆ ನೀವು ಚಾಯ್ಸ್ ಕೂಡ ಮಾಡ್ಕೊಂಡಿರ್ತಾರೆ, ಚಾಯ್ಸ್ 1 ಮಾಡ್ಕೊಂಡಿರ್ತಾರೆ. ಅವರಿಗೆ ಡೈರೆಕ್ಟಾಗಿ ಚಲನ್ ಡೌನ್ಲೋಡ್ ಆಗಿರುತ್ತೆ, ಪೇಮೆಂಟ್ ಮಾಡ್ತಾರೆ. ಪೇಮೆಂಟ್ ಆದ ತಕ್ಷಣ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಸಿಕ್ಕಿರುವಂಥ ಕಾಲೇಜಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಳೋರಾಗ್ತೀರ. ಇದೇ ರೀತಿ ಸಂಪೂರ್ಣವಾದಂಥ ಪ್ರೊಸೀಜರ್ ಇರುತ್ತೆ. ಆಪ್ಷನ್ ಎಂಟ್ರಿ ಅಂತ ಹಿಡಿದು ನಿಮ್ಮ ಅಡ್ಮಿಷನ್ವರೆಗೂ ಈ ರೀತಿಯೇ ಪ್ರೊಸೀಜರ್ ಇರುತ್ತೆ. ಇದರಲ್ಲಿ ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕೇಳ್ಬೋದು. ಮುಂದೆ ಹಂತ ಹಂತವಾಗಿ ಆ ಒಂದು ಡೇಟ್ ಬಿಟ್ಟಾಗ ಯಾವ ರೀತಿ ಆಪ್ಷನ್ ಎಂಟ್ರಿಯನ್ನು ಹಾಕಬೇಕು, ಆಪ್ಷನ್ ಎಂಟ್ರಿ ಹಾಕುವಾಗ ಗಮನಿಸಬೇಕಾದಂಥ ಅಂಶವೇನು, ಚಾಯ್ಸ್ ಎಂಟ್ರಿ ಮಾಡಬೇಕಾದ್ರೆ ಗಮನಿಸಬೇಕಾದಂಥ ಅಂಶವೇನು, ಎಲ್ಲವನ್ನು ಹಂತ ಹಂತವಾಗಿ ಮುಂದೆ ಕೂಡ ತಿಳಿಸ್ತಾ ಇರ್ತೇನೆ. ಈ ಒಂದು ವಿಡಿಯೋ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ UG NEET ಆಗಿರಲಿ, UGCET ವಿದ್ಯಾರ್ಥಿಗಳಾಗಿರಲಿ, ಮೋಸ್ಟ್ಲಿ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತ. ಯಾಕಂದರೆ ರಿಪೀಟರ್ಸ್ ವಿದ್ಯಾರ್ಥಿಗಳು ಆಲ್ರೆಡಿ ಈ ರೀತಿಯ ಪ್ರೊಸೀಜರ್ಗಳನ್ನು ಮಾಡಿರ್ತಾರೆ, ಅವರಿಗೆ ಇದರ ಬಗ್ಗೆ ಐಡಿಯಾ ಇರುತ್ತೆ. ನೀವು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಈ ರೀತಿಯ ನಿಮ್ಮ ಪ್ರೊಸೀಜರ್ ಇರುತ್ತೆ. ಅದೇ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಇನ್ನೊಂದು ತಿಳಿಸ್ತಾ ಇರೋದೇನೆಂದರೆ, ಯಾವ ಒಂದು ಕಾಲೇಜಿಗೆ ನೀವು ಹಾಕಬೇಕಾಗಿದೆ, ಯಾವ ಕೋರ್ಸಿಗೆ ಹಾಕಬೇಕಾಗಿದೆ, ಯಾವ ಕಾಲೇಜುಗಳಿಗೆ ನಾವು ಹಾಕಬೇಕಾಗಿದೆ ಅನ್ನೋ ಬಗ್ಗೆ ಒಂದು ಶಾರ್ಟ್ ಇನ್ಫಾರ್ಮೇಷನ್ ಒಂದು ಹಾಳೆಯಲ್ಲಿ ಬರೆದುಕೊಳ್ಳಿ. ಮುಂದೆ ಆಪ್ಷನ್ ಎಂಟ್ರಿ ಬಿಟ್ಟಾಗ ಈಸಿ ಆಗುತ್ತೆ. ನಾನು ಬಹಳಷ್ಟು ಸಲ ಹೇಳಿದ್ದೀನಿ ಕೂಡ. ಓಕೆ, ಅದೇ ಕಾರಣಕ್ಕಾಗಿ ನಿಮ್ಮ ಒಂದು ಆಸಕ್ತಿ ಇರುವಂಥ ಕಾಲೇಜುಗಳ ಹೆಸರನ್ನು ನೀವು ಬರೆದುಕೊಳ್ಳಿ. ಮುಂದೆ ಕೋಡ್ ಬಿಡ್ತಾರೆ, ಕೋಡ್ ನೀವು ಈಸಿಯಾಗಿ ಇಲ್ಲಿ ಸರ್ಚ್ ಮಾಡ್ಬೋದು. ಆ ಒಂದು ಕೋಡ್ ಅದು ನಿಮ್ಮ ಒಂದು ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಾಗ ಅದರಲ್ಲಿ ಕೋಡ್ ಕೂಡ ಅದರಲ್ಲಿ ಬರ್ಕೋಬೋದು. ಅದೇ ಕಾರಣಕ್ಕಾಗಿ ಯಾವೆಲ್ಲ ಒಂದು ಇಂಪಾರ್ಟೆಂಟ್ ಕಾಲೇಜುಗಳಿವೆ, ಯಾವೆಲ್ಲ ಒಂದು ಮುಖ್ಯವಾಗಿರುವಂಥ ಕಾಲೇಜುಗಳಿವೆ, ಅಲ್ಲಿ ಟೀಚಿಂಗ್ ಆಗಿರಲಿ, ಅಲ್ಲಿಯ ವಾತಾವರಣ ಆಗಿರಲಿ, ಅಲ್ಲಿಯ ಒಂದು ಸಂಪೂರ್ಣವಾದಂಥ ಟೀಚಿಂಗ್ ಸ್ಟಾಫ್ ಆಗಿರಲಿ, ಎಲ್ಲವನ್ನು ಆಲ್ರೆಡಿ ತೆಗೆದುಕೊಂಡು ಆ ಒಂದು ಕಾಲೇಜುಗಳು ಲಿಸ್ಟ್ ಮಾಡ್ಕೊಳ್ಳಿ. ಮುಂದೆ ಆಪ್ಷನ್ ಎಂಟ್ರಿ ಹಾಕುವಾಗ ಈಸಿ ಆಗುತ್ತೆ. ಇದೇ ರೀತಿ ನಮ್ಮ ಸಂಪೂರ್ಣವಾದಂಥ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ. ಈ ಒಂದು ಮಾಹಿತಿಯನ್ನು ನಿಮಗೆ ಹಂತ ಹಂತವಾಗಿ ಮುಂದೆ ತಿಳಿಸಲಾಗುವುದು. ಅದೇ ಕಾರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ KCETಯ ಹಂತ ಹಂತವಾದಂಥ ಅಪ್ಡೇಟ್ಗಳು ನಿಮಗೆ ಪ್ರತಿ ಸಲ ಪ್ರತಿಯೊಂದು ಅಪ್ಡೇಟ್ ಆದ ತಕ್ಷಣ ಕೂಡ ನಿಮಗೆ ಇನ್ಫಾರ್ಮೇಷನ್ ಸೆಂಡ್ ಮಾಡಲಾಗುವುದು. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.